Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಒಂದು ಸ್ಪೆಷಲ್ ಡ್ರೈವ್ ನ ಕಂಡಕ್ಟ್ ಮಾಡಿದ್ವಿ. ಈ ಸ್ಪೆಷಲ್ ಡ್ರೈವ್ ಕಂಡಕ್ಟ್ ಮಾಡೋದಕ್ಕೂ ಉದ್ದೇಶ number plates ಗಳನ್ನ, ಡಿಫೆಕ್ಟಿವ್ number plates ಗಳನ್ನ ಮಾಡಿಕೊಂಡು ಕ್ಯಾಮ್ರಾ ಕಣ್ಣುಗಳಿಂದ ತಪ್ಪಿಸಿಕೊಳ್ಳೋದು.
ಮೇಡಮ್ ಬನ್ನಿ ಮೇಡಮ್. ಸರ್ ಇದು ಇದು
ಇದಲ್ಲ ಸಿದ್ದೇಶ, ಸಿದ್ದೇಶ ಇಲ್ಲಿ ಮ್ಯಾಗ್ನೆಟ್ ಹಾಕಿರ್ತಾರೆ, ಇಲ್ಲಿ ಮ್ಯಾಗ್ನೆಟ್ ಹಾಕಿದ್ದಾರೆ. ಇದನ್ನ ಫೋಲ್ಡ್ ಮಾಡ್ಕೋತಾರೆ. ಪೊಲೀಸ್ನವ್ರು ಬಂದ್ರೆ ಏನ್ ಮಾಡ್ತಾರೆ, ಫೋಲ್ಡ್ ಮಾಡ್ತಾರೆ, ಹಿಂಗ್ ಹೋಗಿ ಹಿಂಗ್ ಲಾಕ್ ಆಗುತ್ತೆ. ಅದು ಕ್ಲೀನಾಗಿ ಅಂಟ್ಕೊಳತ್ ನೋಡಿ.
ಹಾಂ
ಇದಾದ್ಮೇಲೆ ಇದನ್ನ ಮತ್ತೆ ಮತ್ತೆ ಪೊಲೀಸ್ ಇಲ್ಲ ನಾರ್ಮಲ್ ಇದು
ಸರ್, ಇನ್ನೊಂದ್ಸತಿ ಇನ್ನೊಂದ್ಸತಿ ಹಂಗೆ ಪುಲ್ ಮಾಡಿ ಸರ್, ಒಂದ್ಸತಿ ಹಂಗೆ ಹಿಂದಕ್ಕೆ ಪುಲ್ ಮಾಡಿ ಸರ್.
ಹಿಂದ್ಗಡೆ ಹಿಂದ್ಗಡೆ ಅದನ್ನ ಸರಿಸ್ಕೊಂಡು ಓಡಾಡ್ತಿರ್ತಾರೆ.
ಓಡಾಡ್ತಿರ್ತಾರೆ.
ಪೊಲೀಸರು ಬಂದಾಗ ಅದನ್ನ
ಹೌ- ಹೌದು ನೋಡಿ, ಇಲ್ಲಿ ಮ್ಯಾಗ್ನೆಟ್ ಹಾಕಿದ್ದಾರೆ, ಮ್ಯಾಗ್ನೆಟ್
ಬಟ್ ಮ್ಯಾಗ್ನೆಟ್ ಇಲ್ಲದ್ರು ಹಿಂದ್ಗಡೆ ತಳ್ಳಿದ್ರೆ ಕೂತ್ಕೊಳ್ಳುತ್ತೆ,
ಕುತ್ಕೊಳ್ಳುತ್ತೆ, ಹೋಗಿ ಕ್ಲೀನಾಗಿ ಲಾಕ್ ಆಗಲ್ಲ ಅದು.
ಕಳ್ಕೊಬಿಡುತ್ತೆ ಅಂತ.
ಹಿಂಗೋಗಿ ಹಿಂಗೆ ಕುತ್ಕೊ, ಅದು ಲಾಕ್ ಕ್ಲೀನಾಗಿ ಲಾಕ್ ಆಗುತ್ತೆ ಮ್ಯಾಗ್ನೆಟ್.
ಈ ತರ ಪಲ್ಸರ್ ಮತ್ತೆ ಇನ್ನೊಂದು ಯಾವ್ದೋ.
ಹೆಂಗ್ ಬೆಂಡ್ ಮಾಡಿದಾನೆ ಇದು ಗೊತ್ತಾಗಲ್ಲ ನಿಮ್ಗೆ ಯಾವ ವೆಹಿಕಲ್ ಅಂತಾನೆ ಗೊತ್ತಾಗಲ್ಲ. ಇದು ಆಕ್ಚುಲಿ ಒರಿಜಿನಲ್ ನಂಬರ್ ಇದು. ಹಿಂಗ್ ಫೋಲ್ಡ್ ಮಾಡ್ತಾರೆ ನೋಡಿ. ಇದು ಆ, ಮಾಮೂಲಿ ಯಾವ್ದೋ ಪೂಜೆ ಮಾಡಿ ದಾರ ಕಟ್ಟಂಗಿದೆ. ಆಕ್ಚುಲಿ ಒರಿಜಿನಲ್ ಇದು ಕ್ಲೋಸ್ ಆಗಿದೆ. ಇದು ಬಂದು ಕ್ಲೋಸ್ ಮಾಡ್ಬಿಟ್ರೆ ನಾವು ಕ್ಯಾಮ್ರಾದಲ್ಲಿ ಕ್ಯಾಮ್ರಾ ಗೊತ್ತಾಗೋದಿಲ್ಲ ಯಾವ ನಂಬರ್ ಇದು, ಯಾರು ಒರಿಜಿನಲ್ ಓನರ್ ಇದು ಅಂತ. ಬೇಕು ಅಂತೇಳಿ ಇದನ್ನ ಕಟ್ ಮಾಡಿದ್ದಾರೆ. ಎಲ್ಲೋ ಆಕ್ಸಿಡೆಂಟ್ ಅಲ್ಲಿ ಕಟ್ ಆಗಿದ್ದಲ್ಲ, ಆಕ್ಸಿಡೆಂಟ್ ಅಲ್ಲಿ ಬ್ರೇಕ್ ಆದ್ರೆ ಇವೆಲ್ಲ ಡ್ಯಾಮೇಜ್ ಆಗ್ತವೆ. ಇದು ಬೇಗಂತ ಕಟ್ ಮಾಡಿದ್ದಾರೆ. ಯಾರಾದ್ರೂ ರೇರ್ಲಿ ಪೊಲೀಸ್ನವ್ರು ಕೇಳಿದ್ರೆ, ಸರ್ ಕಟ್ ಆಗಿದೆ ಸರ್, ಚೇಂಜ್ ಮಾಡಿಸ್ಕೋತೀನಿ ಸರ್ ಅಂತ ಕೇಳ್ತಾರೆ. ಎಲ್ಲಿ
ಇದು
ಹಾ ಸರ್,
ಅವನು ದಡ್ಡ. ಕೆ ಪಕ್ಕದಲ್ಲಿ ಎ ಹಾಕಿದ್ರು ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ.
ಹಾಕ್ಲಿಲ್ಲ ಅಂದ್ರೆ ಗೊತ್ತಿರ್ತದೆ.
ಡಬಲ್ ಡಬಲ್ ಅದು ಕೆ ಎ, ಇದಕ್ಕೆ.
ಇದನ್ನ ಹಾಕಿದಾನೆ, ಕಿತ್ತೋಗಿದೆ. ಇದು ಕ್ಯಾಮ್ರಾ ಕಂಡಾಗ ಗೊತ್ತಾಗೋದು.
ಹಾಂ, ಓಕೆ ಸರ್.
ಸರ್, ಅದು ಇದು ಬರುತ್ತೆ ಸರ್, ಹೊಗೆ ಬರುತ್ತೆ ಸರ್. Sir sir.
ಇನ್ನೊಂದು ಹೊಡಿಯಕ್ಕೆ ಹೇಳು.